गरीब साध साध सब नेक हैं, आप अपनी ठोरी। जो सतलोक ले जावेंगे वो साधु कोई और।
ಪರಮಪಿತ ಪರಮಾತ್ಮ ಪೂರ್ಣ ಬ್ರಹ್ಮ, ಇಡೀ ಸೃಷ್ಟಿಯ ರಚನಾಕಾರ, ಕುಲದ ಮಾಲೀಕ ಕಬೀರ ಪರಮೇಶ್ವರರು. ಇವರು ನಮ್ಮೆಲ್ಲ ಆತ್ಮಗಳ ಪರಮಪಿತರಾಗಿದ್ದಾರೆ. ಇವರು ನಮ್ಮ ಜನಕರು ಆಗಿದ್ದಾರೆ. ಇವರು ನಮ್ಮ ಮೇಲೆ ಸಹಾನುಭೂತಿಯುಳ್ಳವರಾಗಿದ್ದಾರೆ. ನಾವೆಲ್ಲರೂ ಇಲ್ಲಿ ಕಾಲನ ಲೋಕದಲ್ಲಿ ಇದ್ದೇವೆ. ಅವನು ಸ್ವತಃ ಗೀತೆ ಅಧ್ಯಾಯ ಸಂಖ್ಯೆ ಹನ್ನೊಂದರ ಶ್ಲೋಕ ಸಂಖ್ಯೆ ಮೂವತ್ತೆರಡರಲ್ಲಿ ಶ್ರೀಕೃಷ್ಣನ ಶರೀರದಲ್ಲಿ ಪ್ರವೇಶ ಮಾಡಿ ಹೇಳುತ್ತಿದ್ದಾನೇನೆಂದರೆ, ನಾನು ಕಾಲನು ಮತ್ತು ಎಲ್ಲ ಲೋಕಗಳನ್ನು ನಾಶಗೊಳಿಸಲು ಪ್ರವರ್ತನಾಗಿರುವೆನು, ಈಗ ಪ್ರಕಟನಾಗಿರುವೆನು. ಪುಣ್ಯಾತ್ಮರೇ, ಇಲ್ಲಿಯ ಭಗವಂತ ಸ್ವತಃ ಹೀಗೆ ಹೇಳುತ್ತಿರುವನು, ಇವರನ್ನೆಲ್ಲ ತಿನ್ನುವೆನು. ದೇವತೆಗಳನ್ನು ತಿನ್ನುತ್ತಿದ್ದಾನೆ, ಋಷಿಗಳನ್ನು ತಿನ್ನುತ್ತಿರುವನು ಮತ್ತು ಅವನದೇ ಸ್ತುತಿಯನ್ನು ಕೂಡ ಮಾಡುತ್ತಿದ್ದಾರೆ. ಅಂದರೆ ನಮ್ಮನ್ನು ಬಿಟ್ಟುಬಿಡಿ, ನಮ್ಮ ಮೇಲೆ ದಯೆ ತೋರು, ಮಂಗಳವಾಗಲಿ ಮಂಗಳವಾಗಲಿ. ಹಾಗಾದರೆ ಅವನಲ್ಲಿ ಇಷ್ಟೊಂದು ಕೃಪೆ ಇಲ್ಲವಾದರೆ ಅವನು ಭಗವಂತನಾಗಲು ಹೇಗೆ ಸಾಧ್ಯ? ಯಾವ ಯಾವ ಲೋಕದಲ್ಲಿ ಯಾವ ಯಾವ ಸ್ಥಾನದಲ್ಲಿ ಹಿಂಸೆ ಎಂಬುದಾಗುತ್ತಿದೆಯೋ, ಅಂದರೆ ಜೀವಿಗಳ ಮೃತ್ಯು, ಅದು ಹಿಂಸೆಯೇ ಆಗಿದೆ. ಯಾರೋ ತರುಣ ಸಾಯುತ್ತಿದ್ದಾನೆ, ಯಾರೋ ವೃದ್ಧ ಸಾಯುತ್ತಿದ್ದಾನೆ, ಯಾರೋ ಮಗ, ಯಾರೋ ಮಗಳು. ಕ್ಷೇತ್ರಕ್ಕೆ ಕ್ಷೇತ್ರವೇ ನಷ್ಟವಾಗಿ ಹೋಗುತ್ತದೆ. ಮತ್ತು ಇಲ್ಲಿ ನಾವು ಸುಖದ ಹುಡುಕಾಟವನ್ನು ಮಾಡುತ್ತಿದ್ದೇವೆ. ನಾವಂತೂ ಶುದ್ಧ ಬಾಲಕರಾಗಿದ್ದೇವೆ. ನಾವು ಮುಗ್ಧ ಆತ್ಮದವರು ಆಗಿದ್ದೇವೆ. ತತ್ವಜ್ಞಾನದ ಅಭಾವದಿಂದಾಗಿ ನಾವು ಜ್ಞಾನ ನೇತ್ರಹೀನರಾಗಿದ್ದೇವೆ. ನಾವು ಆ ವಸ್ತುವಿನ ಹುಡುಕಾಟವನ್ನು ಮಾಡುತ್ತಿದ್ದೇವೆ ಯಾವುದು ಇಪ್ಪತ್ತೊಂದು ಬ್ರಹ್ಮಾಂಡಗಳಲ್ಲಿಯೂ ಇಲ್ಲ. ಆ ಸುಖ ಎಲ್ಲಿರ್ತದಂದರೆ ಎಲ್ಲಿ ಮೃತ್ಯು ಇರುವುದಿಲ್ಲ ಮತ್ತು ಎಲ್ಲಿ ಯಾವುದೇ ವಿಪತ್ತು, ಯಾವುದೇ ಪ್ರಕಾರದ ಪ್ರಾಕೃತಿಕ ಆಪತ್ತುಗಳು ಇಲ್ಲ.
ಎಲ್ಲಿ ಯಾವುದೇ ವಸ್ತುವಿನ ಅಭಾವ ಇರುವುದಿಲ್ಲ, ಯಾವುದೇ ಪದಾರ್ಥದ ಅಭಾವ ಇರುವುದಿಲ್ಲ, ಯಾವ ಕಷ್ಟವೂ ಜೀವಾತ್ಮನಿಗೆ ಇರುವುದಿಲ್ಲ, ಅಲ್ಲಿರ್ತದೆ. ಮತ್ತು ಆ ಸ್ಥಾನ ಸತ್ಯಲೋಕವಾಗಿದೆ. ಅದನ್ನು ಸನಾತನ ಪರಮಧಾಮವೆಂದು ಹೇಳುತ್ತಾರೆ. ಅಲ್ಲಿ ನಮ್ಮ ಪರಮಪಿತ ಪರಮಾತ್ಮ, ನಮ್ಮ ಜನಕರು, ನಮ್ಮ ಸ್ವಾಮಿ ಇರುತ್ತಾರೆ. ಅಲ್ಲಿ ಇನ್ನೂ ಅಸಂಖ್ಯ ನಮ್ಮ ಸೋದರ ಸೋದರಿಯರು ಇರುವರು. ಕರ್ಮಹೀನರಾದ ನಾವು ಈ ಕಾಲನ ಮೇಲೆ ಆಸಕ್ತರಾಗಿ ನಾವು ದುರಾದೃಷ್ಟದವರು ಇವನೊಡನೆ ಬಂದು ಬಿಟ್ಟೆವು. ಯಾವಾಗ ನಾವು ಅಲ್ಲಿಂದ ಬಂದೆವು, ನಮ್ಮೊಳಗೆ ವಿಶೇಷವಾದ ದಯೆ ಇತ್ತು, ಭಕ್ತಿ ಭಾವವಿತ್ತು ಮತ್ತು ನಾವು ಬಹಳ ಪುಣ್ಯಯುಕ್ತರಾಗಿ ಇದ್ದೆವು. ಬಹಳಷ್ಟು ನಮ್ಮೊಡನೆ ಭಕ್ತಿಯ ಶಕ್ತಿಯೂ ಇತ್ತು. ಆದರೆ ನಮ್ಮಿಂದ ಹೇಗೆ ತಪ್ಪಾಗಿ ಹೋಯಿತು? ಒಂದು ಸಮಯದಲ್ಲಿ ಒಂದು ರಸ್ತೆಯ ನಿರ್ಮಾಣವಾಗುತ್ತಿತ್ತು, ರಸ್ತೆಯದು, ರೋಡಿನದು. ಮತ್ತಲ್ಲಿ ಒಬ್ಬ ಸೋದರಿಯು ತನ್ನ ಮಗುವನ್ನು ಬಟ್ಟೆಯಲ್ಲಿ ಕಟ್ಟಿ, ಅಂದರೆ ತೊಟ್ಟಿಲಂತೆ ಒಂದು ಮಾಡುತ್ತಾರೆ, ಅದೇ ರೀತಿ ಬಟ್ಟೆಯನ್ನು ತೊಟ್ಟಿಲಂತೆ ಕಟ್ಟಿ ಆ ಬಟ್ಟೆಯಲ್ಲಿ ಮಲಗಿಸಿಟ್ಟಿದ್ದಳು. ಮತ್ತವಳಲ್ಲಿ ಕೂಲಿ ಕೆಲಸವನ್ನು ಮಾಡುತ್ತಿದ್ದಳು. ಅಳುತ್ತಿದ್ದಳು ಅವಳು. ಮಧ್ಯಾಹ್ನದ ಸಮಯದಲ್ಲಿ ರೆಸ್ಟ್ ಮಾಡುತ್ತಿರುವಾಗ ಅವಳಿಗೆ ಕೇಳಿದರೆ, ಮಗಳೇ ಏಕೆ ಅಳುತ್ತಿರುವೆ ಸೋದರಿ, ಏನು ಕಾರಣ? ಆಕೆ ಹೇಳಿದಳೆಂದರೆ, ನಾನು ಬಹಳ ದೊಡ್ಡ, ಅಂದರೆ ಒಳ್ಳೆಯ ಶ್ರೀಮಂತ ತಂದೆಯ ಪುತ್ರಿಯಾಗಿದ್ದೆ ಮತ್ತು ಯಾರೊಡನೆ ನಾನು ಲವ್ ಮ್ಯಾರೇಜನ್ನು ಮಾಡಿಕೊಂಡೆನೋ ಇವನು ನಮ್ಮಲ್ಲಿ ನೌಕರನಾಗಿದ್ದ. ನಾನು ಹದಿನೆಂಟು ವರ್ಷದವಳಾಗಿದ್ದೆ, ಆದರೆ ಪ್ರಬುದ್ಧ ಬುದ್ಧಿಯವಳಾಗಿರಲಿಲ್ಲ. ನನ್ನದು ಇವನೊಡನೆ ಸಂಬಂಧ ಉಂಟಾಯಿತು. ಮನೆಯವರೆಲ್ಲ ಬಹಳಷ್ಟು ನಿರಾಕರಿಸಿದರು, ಸಾಕಷ್ಟು ತಿಳಿಸಿದರು, ಮಗಳೇ ಬಹಳ ದುಃಖ ಅನುಭವಿಸುವ ನೀನು, ಏಕೆಂದರೆ ತಂದೆ ತಾಯಿಯರಿಗೆ ಭವಿಷ್ಯದ ಬಗ್ಗೆ ತಿಳಿದಿರುತ್ತದೆ, ಬಾಲಕರು ಅರಿವಿಲ್ಲದವರಾಗಿರುತ್ತಾರೆ, ಭಾವುಕರಾಗಿ ತಮ್ಮ ಜೀವನವನ್ನು ನಷ್ಟಗೊಳಿಸಲು ತಯಾರಾಗಿರುತ್ತಾರೆ. ಇವರಿಗೆ ಒಳ್ಳೆಯದನ್ನು ಹೇಳುವವರು ಯಾರೂ ಇಲ್ಲವೇ? ಇವರಿಗೆ ಮದುವೆ ಆಗಲೇಬೇಕೆಂದರೆ ವಿವಾಹವನ್ನು ತಂದೆ ತಾಯಿ ಮಾಡಿಸುವುದಿಲ್ಲವೇ? ಮತ್ತವರು ತಿಳುವಳಿಕೆಯಿಂದಲೇ ಮಾಡುವರು, ನಿನ್ನ ಭವಿಷ್ಯ ನೋಡಿ ಮಾಡುವರು. ಆದರೆ ನಾನು ಒಪ್ಪಲಿಲ್ಲ.
ಆದರೆ ಇವನೊಡನೆ ನಾನು ಮನೆಯವರಿಗೆ ಹೇಳದೆ ಕೇಳದೆ ಓಡಿ ಬಂದೆ. ನಾನು ಸಾಕಷ್ಟು ದುಡ್ಡನ್ನು ತಂದಿದ್ದೆ. ಇವನು ಆ ಹಣದ ದುರುಪಯೋಗವನ್ನು ಮಾಡಿದ, ಸಾರಾಯಿ ಕುಡಿಯತೊಡಗಿದ. ಹಣವಿರುವ ತನಕ ನನ್ನನ್ನು ಚೆನ್ನಾಗಿ ಮಾತಾಡಿಸ್ತಿದ್ದ. ಯಾವಾಗ ಆ ಹಣ ಸಮಾಪ್ತವಾಯಿತು ಆಗ ನನ್ನನ್ನು ಹೊಡೆಯಲಾರಂಭಿಸಿದ. ಏಕೆಂದರೆ ಇವನಿಗೆ ಪ್ರತಿದಿನ ಸಾರಾಯಿ ಕುಡಿಯಲು ಹಣ ಬೇಕಿತ್ತು. ನಾನು ಕೂಲಿ ಕೆಲಸವನ್ನು ಮಾಡುತ್ತಿದ್ದೇನೆ ಮತ್ತು ಅವನು ಸಾರಾಯಿ ಕುಡಿಯುತ್ತಿದ್ದಾನೆ. ಇಂದು ನಾನು ಅಳುತ್ತಿದ್ದೇನೆ ಆ ಹಿಂದಿನ ದಿನಗಳಿಗಾಗಿ. ನಾನು ನನ್ನ ತಂದೆಯ ಮಾತು ಪ್ರಕಾರ ನಡೆದುಕೊಂಡಿದ್ದರೆ ಇಂದು ನನ್ನ ಜೊತೆ ಹೀಗಾಗ್ತಿರಲಿಲ್ಲ. ಹಾಗಾದರೆ ಪುಣ್ಯಾತ್ಮರೇ, ಇಂದು ನಾವು ಕೂಡ ಇದೇ ಸ್ಥಿತಿಯಲ್ಲಿದ್ದೇವೆ. ನಾವು ನಮ್ಮ ಆ ಧನಿಕ ಒಡೆಯ ಅಂದರೆ ಧನಿಕ ಪಿತಾನಿಂದ ವಿಮುಖರಾಗಿ ಈ ನಿರ್ಗತಿಕ ಕಾಲನೊಡನೆ ಬಂದೆವು. ಇವನಂತೂ ಪೂರ್ತಿ ನಿರ್ಧನನಾಗಿದ್ದಾನೆ. ಮತ್ತು ಎಲ್ಲಿಯವರೆಗೆ ಪುಣ್ಯಗಳಿದ್ದವು ಅಲ್ಲಿಯವರೆಗೆ ಇವನು ಮೇಲೆ ಸ್ವರ್ಗದಲ್ಲಿರಿಸಿದ ನಮ್ಮನ್ನು, ಮಹಾ ಸ್ವರ್ಗದಲ್ಲಿರಿಸಿದನು. ಮತ್ತು ಯಾವಾಗ ನಮ್ಮ ಧನ ಸಮಾಪ್ತಿಯಾಯಿತು, ನಮ್ಮ ಪುಣ್ಯ ಕ್ಷೀಣಿಸುತ್ತಾ ಬಂತು, ಆಗ ನಮ್ಮನ್ನು ಇಲ್ಲಿ ಹಾಕಿಬಿಟ್ಟ ಪೃಥ್ವಿಯ ಮೇಲೆ. ಮತ್ತು ಈಗ ಇವನು ನಮ್ಮನ್ನು ತಿನ್ನುತ್ತಿದ್ದಾನೆ, ನಮ್ಮನ್ನು ಸಾಯಿಸ್ತಿರುವನು, ನಮ್ಮ ದುರ್ಗತಿಯನ್ನು ಮಾಡುತ್ತಿದ್ದಾನೆ. ಅವನು ಎಷ್ಟು ದಯಾಳು ನಮ್ಮ ಭಗವಂತ, ಅವನಿಂದ ನಾವು ವಿಮುಖರಾಗಿ ಬಂದಿದ್ದೆವು.
ನೀವು ಕೇಳಿದ್ದೀರಿ ಜಗದ್ಗುರು ತತ್ವದರ್ಶಿ ಸಂತ ರಾಂಪಾಲ್ ಮಹಾರಾಜರ ಮಂಗಳ ಪ್ರವಚನ. ಹೆಚ್ಚಿನ ಮಾಹಿತಿಗಾಗಿ ವಿಸಿಟ್ ಮಾಡಿ ನಮ್ಮ website W W W dot Jagadguru Rampalji dot O R G. ಸಂತ ರಾಂಪಾಲ್ ಮಹಾರಾಜರ ಶುಭ ಆಶೀರ್ವಾದದಿಂದ ಇಡೀ ವಿಶ್ವದಲ್ಲಿ ಐನೂರಕ್ಕೂ ಹೆಚ್ಚು ನಾಮದೀಕ್ಷಾ ಕೇಂದ್ರಗಳಿವೆ. ಇದರಲ್ಲಿ ಸಂತ ರಾಂಪಾಲ್ ಮಹಾರಾಜರಿಂದ ನಿಃಶುಲ್ಕವಾಗಿ ಆನ್ಲೈನ್ ನಾಮದೀಕ್ಷೆ ಕೊಡಲಾಗುತ್ತಿದೆ. ತಮ್ಮ ಹತ್ತಿರದ ನಾಮದೀಕ್ಷಾ ಕೇಂದ್ರದ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು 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 ನಾಲ್ಕು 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 ಏಳು ಮೂರು ಸೊನ್ನೆ ಎರಡು.